ನಾಡಿನೆಲ್ಲೆಡೆ ಈಗ ದಸರಾ ಹಬ್ಬದ ಸಂಭ್ರಮ ಮನೆ ಮಾಡಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ದಸರಾ ಬಂತು ಅಂದರೆ ಸಾಕು, ಬೊಂಬೆಗಳ ಉತ್ಸವ ಸಡಗರ ಮನೆ ಮಾಡುತ್ತೆ. ಶಾಲಾ ಕಾಲೇಜುಗಳಾಗಿರ್ಬೋದು, ಜೊತೆಗೆ ಮನೆಗಳಲ್ಲೂ ಕೂಡ ಈ ಒಂದು ಬೊಂಬೆ ಉತ್ಸವವನ್ನು, ಬೊಂಬೆಗಳನ್ನು ಇಟ್ಟು ಪೂಜೆ ಮಾಡುವಂಥ ಒಂದು ಪ್ರತಿ ವರ್ಷ ನಾವು ಕಾಣ್ತೇವೆ. ಇಲ್ಲೊಂದು ವಿದ್ಯಮಾನ್ಯ ನಗರ ಏನು ಶಾಲೆ ಇದೆ, ವಿದ್ಯಮಾನ್ಯ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದೊಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಪ್ರತಿ ವರ್ಷವೂ ಕೂಡ ಬೊಂಬೆಗಳನ್ನು ಇಟ್ಟು ಬೊಂಬೆಗಳನ್ನು ಒಂದು ಉತ್ಸವನ ಮಾಡುವಂಥ ಒಂದು ಕೆಲಸವನ್ನು ಈ ಒಂದು ಶಾಲೆಯವರು ಮಾಡ್ಕೊಂಡು ಬಂದಿರುವಂಥದ್ದು ನೋಡ್ತಾ ಇದ್ದೀರಾ. ಈ ಒಂದು ದಸರಾ ಸಂದರ್ಭದಲ್ಲಿ ಜಂಬೂ ಸವಾರಿ ಹೇಗೋಗುತ್ತೆ, ಇಡೀ ಚಿತ್ರಣವನ್ನು ಮೈಸೂರು ಏನು ದಸರಾದಲ್ಲಿ ಹೇಗೆ ಅಂಬಾರಿ ಸಾಗುತ್ತೆ ಅದರ ಒಂದು ಸಂಪೂರ್ಣ ಚಿತ್ರಣವನ್ನು ಬೊಂಬೆಗಳ ಮೂಲಕ ಪ್ರದರ್ಶನ ಮಾಡಿರುವಂಥದ್ದು. ಇದರ ಜೊತೆಗೆ ಏನು ರಾಮಾಯಣ ಏನಿದೆ, ಇಡೀ ರಾಮಾಯಣವನ್ನು ಈ ಒಂದು ಬೊಂಬೆಗಳ ಒಂದು ಇಡುವ ಮೂಲಕ ಆ ಒಂದು ಕಾಲ್ಪನಿಕ ಕತೆ ಏನು ಹಿಂದೆ ನಡೆದುಕೊಂಡು ಬಂದಿತ್ತು ಶತಶತಮಾನಗಳ ಹಿಂದೆ, ಅದನ್ನು ತೋರಿಸುವಂಥ ಒಂದು ಕೆಲಸವನ್ನು ಅದ್ಭುತವಾಗಿ ಮಾಡಿರುವಂಥದ್ದು. ಇದರಲ್ಲಿ ಸಾಕಷ್ಟು ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿಗಳ ಶ್ರಮ ಸಾಕಷ್ಟು ಇದೆ ಅಂತಲೇ ಹೇಳ್ಬೋದು. ಈ ಒಂದು ಶಾಲೆ ಪ್ರಾರಂಭ ಆದಾಗಿನಿಂದಲೂ ಕೂಡ ಈ ಒಂದು ಬೊಂಬೆ ಉತ್ಸವವನ್ನು ನಡೆಸ್ಕೊಂಡು ಬಂದಿರುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಕೂಡ ಏನು ಒಬ್ಬ ದಸರಾ ಸಂದರ್ಭದಲ್ಲಿ ಏನು ಬೊಂಬೆಗಳನ್ನು ಮತ್ತು ದೇವರ ಮೂರ್ತಿಗಳನ್ನು ಇಟ್ಟು ಅಷ್ಟಲಕ್ಷ್ಮಿಯರು ಅಂದರೆ ನವರಾತ್ರಿಯ 9 ದಿನಗಳು ಏನು ಒಂದು ಉತ್ಸವ ನಡೆಯುತ್ತೆ, ಅದರಲ್ಲಿ ನಾವು 9 ದಿನಗಳ ಕಾಲ ಕೂಡ ಈ ಒಂದು ಬೊಂಬೆ ಉತ್ಸವನ ಒಂದೊಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಒಂದು ಪ್ರೆಸೆಂಟೇಷನ್ನ ಮಾಡಿರುವಂಥದ್ದು. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಶಾಲೆಯ ಪ್ರಾಂಶುಪಾಲರಾಗಿರುವಂಥ ಶಾರದವರು ಇದ್ದಾರೆ. ಮೇಡಮ್, ಈಗ ನೀವು ಎಷ್ಟು ವರ್ಷದಿಂದ ಈ ಒಂದು ಶಾಲೆಯಲ್ಲಿದ್ದೀರಿ? ಈ ಒಂದು ಕಾನ್ಸೆಪ್ಟ್ ಹೇಗೆ ಬಂತು ನಿಮಗೆ?
ಸರ್, ನಾವೊಂದು 14 ವರ್ಷದಿಂದ ಇದನ್ನು ಇಟ್ಕೊಂಡು ಬರ್ತಾ ಇದ್ದೀವಿ. ಇದು 15th year ನಮ್ಮ ಶಾಲೆಯಲ್ಲಿ ಇರ್ತಾ ಇರೋದು. ನಮ್ಮ ಮ್ಯಾನೇಜ್ಮೆಂಟ್ ಎವ್ರಿ ಇಯರೂ ಬೊಂಬೆಗಳನ್ನ ಆ್ಯಡ್ ಮಾಡಿಸ್ತಾರೆ ಸ್ಕೂಲ್ಗೆ. ರಾಮಾಯಣ ಆಲ್ಮೋಸ್ಟ್ ಕಂಪ್ಲೀಟ್ ಸೆಟ್ ಇದೆ. ನಾವು ಮಕ್ಕಳನ್ನ ಟೀಚರ್ಸ್ ಜೊತೆಗೆ ಇದನ್ನೆಲ್ಲ ಇಡ್ತೀವಿ. ಇಡೋದ್ರಿಂದ ಮಕ್ಕಳಿಗೂ ಕೂಡ ಗೊತ್ತಾಗುತ್ತೆ ಏನು ವ್ಯಾಲ್ಯೂಸ್ ಇದೆ ನಮ್ಮ ಇಂಡಿಯನ್ ಕಲ್ಚರ್, ರಿಚ್ ಕಲ್ಚರ್ ಏನಿದೆ ಅಂತ. ಮತ್ತು ಇದನ್ನು ನಾವು ಕ್ಯಾರಿ ಮಾಡೋ ಜವಾಬ್ದಾರಿ ನಮ್ಮದಾಗಿರೋದ್ರಿಂದ ನಮ್ಮ ಮಕ್ಕಳು ನಮಗೆ ದಸರಾನಲ್ಲಿ ಹಾಲಿಡೇಸ್ ಕೊಡೋದಿಲ್ಲ. ಹಾಲಿಡೇಸ್ ನಮಗೆ 7th 8th ಕೊಡ್ತೀವಿ. ಅಷ್ಟರೊಳಗೂ ಮಕ್ಕಳು ಇದಿಟ್ಟು ಎಲ್ಲ ಮಕ್ಕಳು ನೋಡಿ ಪೇರೆಂಟ್ಸ್ ಕೂಡ ಬಂದು ನೋಡ್ತಾರೆ, ಪಬ್ಲಿಕ್ ಕೂಡ ಬಂದು ನೋಡ್ತಾರೆ.
ಮಕ್ಕಳಿಗೆ ಮತ್ತು ಈ ಒಂದು ದಸರಾ ಹಬ್ಬದಲ್ಲಿ ಮೇಯ್ನ್ ಅಂದರೆ 9 ದಿನಗಳ ಕಾಲ ಬೊಂಬೆ ಉತ್ಸವ ನಡೆಯುತ್ತೆ. ಈ ಒಂದು ಬೊಂಬೆ ಇಡೋದ್ರ ಜೊತೆಗೆ ಮಕ್ಕಳ ಕಲಿಕಾ ಗುಣಮಟ್ಟ ಮತ್ತು ಈಗಿನ ಸಂಸ್ಕೃತಿ ಮತ್ತು ಹಿಂದೆ ನಡೆದು ಬಂದಂತಹ ಹಬ್ಬ ಹರಿದಿನಗಳು ಮತ್ತು ಕತೆಗಳು, ಅದ್ರ ಬಗ್ಗೆ ಎಷ್ಟು ಪ್ರಯೋಜನ ಆಗುತ್ತೆ?
ಸರ್, ರಾಮಾಯಣ ಎಷ್ಟೋ ವರ್ಷ ಹಳೇದಾದ್ರೂ, ಶತಶತಮಾನಗಳು ಹಳೇದಾದ್ರೂ ಮಹಾಭಾರತ ರಾಮಾಯಣ ಅದು ಇವತ್ತೂ ಹೊಸತನ, ಯಾವತ್ತು ಓದಿದ್ರೂ ಹೊಸದಾಗೆ ಕಾಣುತ್ತೆ ನಮಗೆ. ಇದರಲ್ಲಿ ಬರೀ ರಾಮ ಕಾಡಿಗೆ ಹೋದ, ಇವ್ರಿಗೆ ಸೀತೆ ಜೊತೆ ಮದುವೆ ಆಯಿತು ಅನ್ನೋದು ಬಿಟ್ಟು ರಾಮ ಲಕ್ಷ್ಮಣನ ಹೆಂಗೆ ರಿಲೇಷನ್ಶಿಪ್ ಇತ್ತು, ಅತ್ತಿಗೆ ಮತ್ತು ಲಕ್ಷ್ಮಣನ ರಿಲೇಷನ್ಶಿಪ್ ಹೇಗಿತ್ತು, ದಶರಥನ ಮಾತಿಗೆ ಶ್ರೀರಾಮಚಂದ್ರ ಎಷ್ಟು ಬೆಲೆ ಕೊಡ್ತಾ ಇದ್ದ, ಹನುಮಂತನಿಗೆ ಭಕ್ತಿ ಏನಿತ್ತು, ಇದನ್ನೆಲ್ಲ ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಇದರಲ್ಲಿ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಹೇಳ್ಕೊಡ್ತಾ ಇದ್ದೀವಿ, ಕಮ್ಯುನಿಕೇಷನ್ ಸ್ಕಿಲ್ಸ್ ಇದೆ, ಮತ್ತು ರಿಲೇಷನ್ಶಿಪ್ಸ್ ಅಂದರೆ ಹೇಗಿರುತ್ತೆ ಅಂತ ಹೇಳ್ಕೊಡ್ತಾ ಇದ್ದೀವಿ. ವ್ಯಾಲ್ಯೂಸ್ ಆಗಲಿ, ಟೈಮ್ ಮ್ಯಾನೇಜ್ಮೆಂಟ್ ಆಗಲಿ, ಆಮೇಲೆ ಸ್ಪೀಚ್ ಹೇಗಿರಬೇಕಾಗತ್ತೆ, ಇದನ್ನೆಲ್ಲ ಸತ್ಯ ಅಂದರೆ ಏನು, ಧರ್ಮ ಅಂದರೆ ಏನು, ಇದನ್ನೆಲ್ಲ ಮಕ್ಕಳು ಕಲಿತಾ ಇದ್ದಾರೆ ಸರ್.
ಇದೆಲ್ಲ ಮಾಡೋದಕ್ಕೆ ನಿಮ್ಮ ಮ್ಯಾನೇಜ್ಮೆಂಟ್ ಯಾವ ರೀತಿ ಸಪೋರ್ಟ್ ಕೊಡುತ್ತೆ ನಿಮ್ಮ ಶಾಲೆಯಲ್ಲಿ ಹೇಗೆ?
ಸರ್, ನಮಗಿಂತ ಮುಂಚೆ ಮ್ಯಾನೇಜ್ಮೆಂಟೇ ಹೇಳ್ತಾರೆ ಸರ್, ಈಗ ಹೋಗಿ ಬೊಂಬೆ ತೊಗೊಂಡು ಬರೋಣ ಅಂತ. ಅವ್ರಿಗೂ ತುಂಬ ಗೊತ್ತಿದೆ, ಅಂದರೆ ಯಾವ ಬೊಂಬೆ ಮಿಸ್ ಆಗಿದೆ ನಮ್ಮಲ್ಲಿ, ಯಾವ ಸೆಟ್ ಮಿಸ್ ಆಗಿದೆ ಅಂತ. ಹೋದ ತಕ್ಷಣ ಅಂಗಡಿಗೆ ಹೋದ ತಕ್ಷಣ ನಾವು ಕೇಳೋದು, ಈ ಸೆಟ್ ನಮ್ಮ ಹತ್ರ ಇಲ್ಲ, ಇದನ್ನು ಕೊಡಿ, ಇದಿದೆಯಾ ಅಂತ. ಇಲ್ಲಾಂದರೆ ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ಗಾದರೂ ನಮಗೆ ಮಾಡಿಸ್ಕೊಡಿ ಅನ್ನೋದನ್ನು ನಾವು ಹೇಳ್ತೀವಿ. Because ಮಹಾಭಾರತದ ನಮ್ಮ ಹತ್ರ ಅಷ್ಟು ಸೆಟ್ಗಳಿಲ್ಲ. ರಾಮಾಯಣದಂತೂ ಎಲ್ಲ ಕಂಪ್ಲೀಟ್ ಸೆಟ್ಟು ನಮಗೆ ಮ್ಯಾನೇಜ್ಮೆಂಟ್ ತಂದು ಕೊಡ್ತಾರೆ ಸರ್. ಅವ್ರ ಸಪೋರ್ಟ್ ಇಲ್ಲದೆ ನಾವು ಏನೂ ಮಾಡೋಕ್ಕಾಗ್ತಾ ಇರಲ್ಲ. ಎಲ್ಲ ತುಂಬ ಸಪೋರ್ಟಿವ್ ಆಗಿದೆ.
ಏನೇನು ಇಟ್ಟಿದ್ರಿ ಮೇಡಮ್ ರಾಮಾಯಣ ಜೊತೆಗೆ ಈ ಬಾರಿ ನಿಮ್ಮ ಒಂದು ಬೊಂಬೆ ಉತ್ಸವದಲ್ಲಿ ಯಾವ್ಯಾವ ಥರ ಇಟ್ಟಿದ್ದೀರಾ ನೀವು?
ಸರ್, ನಮ್ಮಲ್ಲಿ ಕಂಪ್ಲೀಟ್ ದಸರಾ ಅಂಬಾರಿ ಇದೆ. ಚಾಮುಂಡೇಶ್ವರಿ ಪೂಜೆಯಿಂದ ಬನ್ನಿ ಮಂಟಪ ಹೆಂಗೆ ಎಂಡಾಗುತ್ತೋ ಅಲ್ಲಿವರೆಗೂ ಇದೆ. ರಾಮಾಯಣ ರಾಮನ ಜನನ ಪುತ್ರಕಾಮೇಷ್ಟಿ ಯಾಗದಿಂದ ಉತ್ತರಾಖಂಡದವರೆಗೂ ಇದೆ. ಕಂಪ್ಲೀಟ್ 7 ಕಾಂಡಗಳನ್ನು ಡಿಸ್ಕ್ರಿಪ್ಷನ್ ಮಾಡಿದ್ದೀವಿ. ಕೃಷ್ಣಾವತಾರ ಭಾಗವತನ ತೊಗೊಂಡಿದ್ದೀವಿ. ಮತ್ತು ಮಹಾಭಾರತದ ಸ್ವಲ್ಪ ಇವೆಂಟ್ಸ್ ಇದೆ, ಅದನ್ನು ತೊಗೊಂಡಿದ್ದೀವಿ. ಈ ಪಟ್ಟದ ಗೊಂಬೆಗಳು, ಅಷ್ಟಲಕ್ಷ್ಮಿ, ಸಪ್ತಮಾತೃಕೆಯರು ಮತ್ತು ದಶಾವತಾರ, ಸುದರ್ಶನ ಚಕ್ರ, ಈ ಥರದನ್ನೆಲ್ಲ ಒಂದು ಕಡೆ ಅರೇಂಜ್ ಮಾಡಿದ್ದೀವಿ. ಇನ್ನೊಂದು ಕಡೆ ವಿದ್ಯಾರಣ್ಯರು ಕಟ್ಟಿದ ಹಕ್ಕಬುಕ್ಕರಿಂದ ನಮ್ಮ ಸ್ಥಾಪಿತವಾದ ವಿಜಯನಗರ ಹಂಪಿ ತೋರಿಸಿದ್ದೀವಿ. ಮತ್ತು ಇನ್ನೊಂದು ಹಳ್ಳಿನಲ್ಲಿ ಟ್ರೈಬಲ್ ಹೇಗಿರುತ್ತೆ, ಟ್ರೈಬ್ಸ್ ಕೂಡ ಮಾಡಿದ್ದೀವಿ. ಹೊಸದಾಗಿ ಈ ಸತಿ ಆ್ಯಡ್ ಮಾಡಿರೋ ತಿರುಪತಿ. ತಿರುಪತಿಯಲ್ಲಿ 7 ಬೆಟ್ಟದ ಹೆಸರು ಜೊತೆಗೆ ಹೇಗಿದೆ ತಿರುಪತಿ ಅನ್ನೋದನ್ನು ನಾವು ಮಕ್ಕಳಿಗೆ ತೋರ್ಸೋಕೆ ಈ ಸತಿ ಮಾಡಿದ್ದೀವಿ.
ಓಕೆ ಮೇಡಮ್, ಇದ್ರ ಜೊತೆಗೆ ನಿಮ್ಮ ಜೊತೆಗೆ ವಿದ್ಯಾರ್ಥಿಗಳು ಇನ್ವಾಲ್ವ್ಮೆಂಟ್ ಹೇಗಿರುತ್ತೆ ಈ ಹಬ್ಬಗಳು ಬಂದಂಥ ಸಂದರ್ಭದಲ್ಲಿ?
ಸರ್, ನಾವು ಕಂಪ್ಲೀಟ್ ಮಕ್ಕಳನ್ನ ತೊಗೊಂಡೇ ಮಾಡ್ತೀವಿ ಸರ್. ಅವ್ರಿಗೆ ಒಂದು 2:30 3 o'clock ಆದಮೇಲೆ ನಾವು ಇದನ್ನು ಮಕ್ಕಳನ್ನ every year every day 1 hour ತೊಗೊಂಡು ಅವ್ರು ನಮ್ಮ ಜೊತೆಗೆ ಇರ್ತಾರೆ. ಜೊತೆಗೆ ಇರ್ತಾ ಇರ್ತಾ ಕತೆಗಳು ಕೂಡ ನಾವು ಅವ್ರಿಗೆ ಹೇಳ್ಕೊಂಡು ಮಾಡಿಸ್ತೀವಿ ನಾವು.
ಇದಿಷ್ಟು ಶಾಲೆಯ ಪ್ರಿನ್ಸಿಪಲ್ ಆಗಿರುವಂಥ ಶಾರದಾ ಅವರ ಮಾತು. ಹಾಗೆ ವಿದ್ಯಾರ್ಥಿ ಕೂಡ ಇದ್ದಾರೆ ಇಲ್ಲಿ, ಅವ್ರು ಏನು ಹೇಳ್ತಾರೆ, ಅವರ ಒಂದು ಈ ಒಂದು ಬೊಂಬೆ ಉತ್ಸವದಲ್ಲಿ ಅವ್ರು ಹೇಗೆ ತೊಡಸ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಅವ್ರ ಅಭಿಪ್ರಾಯವನ್ನು ಹೇಗೆ ಹಂಚ್ಕೊಳ್ತಾರೆ. ಈಗ ಹೇಳಮ್ಮ, ಈಗ ನೀವು ಬೊಂಬೆ ಉತ್ಸವ ಪ್ರತಿ ವರ್ಷದಿಂದ ನೋಡ್ಕೊಂಡು ಬಂದಿದ್ಯಾ, ಹೇಗಿದೆ ಈ ವರ್ಷ?
ತುಂಬ ಚೆನ್ನಾಗಿದೆ. ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಮಾಡಿರೋ ಏನು ಗೊಂಬೆ ಪ್ರದರ್ಶನ ಏನಿದೆ, ಅಲ್ಲಿ ಚಾಮರಾಜೇಂದ್ರ ಮೃಗಾಲಯ, ದಸರಾ ವೈಭವ, ಇಲ್ಲಿ ಸಂಪೂರ್ಣ ರಾಮಾಯಣ, ಕೃಷ್ಣನ ಲೀಲೆಗಳು, ರೈತರ ಜೀವನ, ಪಟ್ಟದ ಗೊಂಬೆ, ಹಂಪಿ ಹಾಗೂ ತಿರುಪತಿಯ ಬೆಟ್ಟಗಳು ಇವೆಲ್ಲವನ್ನು ನಾವು ಪ್ರದರ್ಶಿಸಲು ಪ್ರಯತ್ನ ಪಟ್ಟಿದ್ದೀವಿ.
ಓಕೆ.
ಹಾಗೂ ಇಲ್ಲಿನ ಎಲ್ಲ ಏನು ಕೀರ್ತಿ ಧನ್ಯವಾದಗಳೇನಿದೆ ಅದು ನಮ್ಮ ಶಾಲೆಯ ಪ್ರಿನ್ಸಿಪಲ್ ಹಾಗೂ ಡೈರೆಕ್ಟರ್ ಆದ ಶಾರದಾ ಮ್ಯಾಮ್ ಹಾಗೂ ಭರತ್ ಸೌಂದರ್ಯ ಸರಿಗೆ ಸಲ್ಲಬೇಕು. ಅವರು ತುಂಬ ಕಷ್ಟಪಟ್ಟಿದ್ದಾರೆ ಈ ಗೊಂಬೆಗಳನ್ನು ಏನು ಪ್ರದರ್ಶಿಸಲಾಗಿರ್ಬೋದು ಅಥವಾ ಅದನ್ನು ಅಲಂಕಾರ ಮಾಡಲಿಕ್ಕಾಗಿರ್ಬೋದು. ಇದು ತುಂಬ ಬೇಗ ಆಗೋಲ್ಲ, ತುಂಬ ಕಷ್ಟ ಆಗುತ್ತೆ. ಹಾಗೂ ಈ ಚಿಕ್ಕ ಚಿಕ್ಕ ಬೊಂಬೆಗಳು ಇವನ್ನ ನಾವು ಏನು ಮೇಂಟೈನ್ ಮಾಡಲಿಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಅದನ್ನೆಲ್ಲ ಅವರು ಒಂದು ಜವಾಬ್ದಾರಿನ ತಗೊಂಡವರು ಇಷ್ಟು ಸುಲಭವಾಗಿ ಅಂದರೆ ಒಂದು ನೀಟಾಗಿ ಮಾಡಿದ್ದಾರೆ ಅಂತ ತುಂಬ ಖುಷಿ ಆಗ್ತಿದೆ ಹೇಳ್ಲಿಕ್ಕಾಗ.
ಹೇಗೆ ಅನಿಸ್ತಾ ಇದೆ ನಿಮಗೆ, ಖುಷಿ ಆಗುತ್ತಾ?
ಯಾಕಂದರೆ ನಾವು ಈಗಿನ ಪೀಳಿಗೆಯವರಿಗೆ ಈ ನಮ್ಮ ಸಂಸ್ಕೃತಿಯ ಬಗ್ಗೆ ತಿಳಿದಿಲ್ಲ. ಈ ಮಹಾಕಾವ್ಯ ಅಂತ ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಅಥವಾ ಹಂಪಿ, ನಮ್ಮ ಕರ್ನಾಟಕದಲ್ಲಿರೋ ಹಂಪಿ ಬಗ್ಗೆ ಆಗಿರ್ಬೋದು, ಈಗಿನ ಜನರೇಷನ್ ಮಕ್ಕಳಿಗೆ ಅದು ಗೊತ್ತಾಗೋದಿಲ್ಲ. ಅದನ್ನು ನಾವು ಇಲ್ಲಿ ಅವರಿಗೆಲ್ಲ ತಿಳಿಸ್ಬೇಕನ್ನೋ ಒಂದು ಪ್ರಯತ್ನದಿಂದ ಈ ಕಾರ್ಯಕ್ರಮವನ್ನು ಇದು ಮಾಡಿದ್ವಿ.
ಇದಿಷ್ಟು ವಿದ್ಯಾರ್ಥಿಗಳು ಮತ್ತು ಶಾಲೆಯ ಪ್ರಾಂಶುಪಾಲರ ಮಾತು. ಏನಂತಂದರೆ, ಪ್ರತಿ ವರ್ಷದಿಂದಲೂ ಕೂಡ ಏನು ಶಾಲೆ ಪ್ರಾರಂಭ ಆದಾಗಿನಿಂದಲೂ ಕೂಡ ನವರಾತ್ರಿಯ ಸಂದರ್ಭದಲ್ಲಿ ಬೊಂಬೆ ಉತ್ಸವಗಳನ್ನು ಆಚರಣೆ ಮಾಡಿಕೊಂಡು ವಿದ್ಯಾರ್ಥಿಗಳ ಕಲಿಕೆ ಗುಣಮಟ್ಟದಲ್ಲೂ ಕೂಡ ಹೆಚ್ಚಿಸುವಂಥ ಒಂದು ಕೆಲಸವನ್ನು ನಮ್ಮ ಶಾಲೆ ಮಾಡ್ಕೊಂಡು ಬಂದಿದೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಿವಕುಮಾರ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.